ಬೆಂಗಳೂರಿನ ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆರ್ಸಿಬಿ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಎಂಟು ಗಂಟೆಗೆ ತೆರಳಬೇಕಾಗಿದ್ದ ಸ್ಪೈಸ್ ಜೆಟ್ ವಿರುದ್ಧ ಆರ್ಸಿಬಿ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಫೈನಲ್ ಮ್ಯಾಚ್ ನೋಡಲು ಅಹಮದಾಬಾದ್ಗೆ ತೆರಳುತ್ತಿರುವ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ಆರ್ಸಿಬಿ ವರ್ಸಸ್ ಪಂಜಾಬ್ ನಡುವೆ ಫೈನಲ್ ಪಂದ್ಯ ವೀಕ್ಷಣೆಗೆ ಅಭಿಮಾನಿಗಳು ತೆರಳ್ತಾ ಇದ್ರು. ಬೆಳಿಗ್ಗೆ ಎಂಟು ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ತೆರಳಬೇಕಾಗಿದ್ದ ಸ್ಪೈಸ್ ಜೆಟ್ ವಿಮಾನ ಇನ್ನೂ ಬಂದಿರದ ಕಾರಣ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ಎಂಟು ಗಂಟೆಗೆ ವಿಮಾನಕ್ಕೆ ಹೋಗಬೇಕಾಗಿದ್ದ ಆರ್ಸಿಬಿ ಫ್ಯಾನ್ಸ್ಗಳು ಆರು ಗಂಟೆಗೆ ಆರ್ಸಿಬಿ ಟೀ ಶರ್ಟ್ ಧರಿಸಿ ಬಂದಿದ್ರು. ಎಂಟು ಗಂಟೆಗೆ ಟೇಕಪ್ ಆಗಬೇಕಾಗಿದ್ದ ವಿಮಾನ ಹತ್ತು ಗಂಟೆ ಆದರೂ ಬಾರದೆ ವಿಳಂಬವಾಗ್ತಾ ಇತ್ತು. ಗಂಟೆಗಟ್ಟಲೆ ಫ್ಲೈಟ್ ವಿಳಂಬ ಆಗ್ತಾ ಇರೋದಕ್ಕೆ ಸ್ಪೈಸ್ ಜೆಟ್ ವಿಮಾನ ಸಿಬ್ಬಂದಿ ವಿರುದ್ಧ ಆರ್ಸಿಬಿ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ಹನ್ನೊಂದು ಗಂಟೆ ಆದರೂ ವಿಮಾನ ಬಾರದೇ ಇದ್ದಕ್ಕೆ ಏರ್ಪೋರ್ಟ್ನಲ್ಲಿ ಅಭಿಮಾನಿಗಳ ಆಕ್ರೋಶ ಮುಗಿಲು ಮುಟ್ಟಿತ್ತು. ಇನ್ನು ಏರ್ಲೈನ್ಸ್ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡ ಆರ್ಸಿಬಿ ಅಭಿಮಾನಿಗಳು ಕೂಡಲೇ ಫ್ಲೈಟ್ ಸ್ಕೆಡ್ಯೂಲ್ ಮಾಡುವಂತೆ ಒತ್ತಾಯಿಸಿದರು. ಇನ್ನು ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಘಟನೆ ನಡೆಯಿತು.
ಎಂಟು ಗಂಟೆಗೆ ಬಂದಿದ್ದು ಸರ್, ಇಲ್ಲಿ ಸರ್, ಇಲ್ಲಿ ನೋಡಿ ಸರ್, ಸರ್ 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 ಒಂದ್ ನಿಮಿಷ. ಎಂಟು ಗಂಟೆ ಫ್ಲೈಟ್ ಬಂತಲ್ವಾ ಸರ್? ಇಲ್ಲಿ ಕೇಳಿ ಸರ್, ಎಂಟು ಗಂಟೆ ಬಂತಲ್ವಾ?
ಅಲ್ಲ ಸರ್, ಅದೆಲ್ಲ ಮುಂಚೆನೆ ಮಾಡ್ಕೋಬೇಕು, ಮುಂಚೆನೆ ಮಾಡ್ಕೋಬೇಕು ಅದನ್ನ.
ಎಂಟು ಗಂಟೆ ಬಂದಾಗ ನಮ್ಗೆ ಎಂಟು ನಲವತ್ತು ಫ್ಲೈಟ್ ಇತ್ತು. ಅದಾದ್ಮೇಲೆ ನೀವೇನಂದ್ರೆ ಹತ್ತು ಹತ್ತಕ್ಕೆ ಅಂತ ಅಪ್ಡೇಟ್ ಹೇಳಿದ್ರಿ, ಕರೆಕ್ಟ್ ಅಲ್ವಾ ಸರ್? ಹತ್ತು ಹತ್ತಾದ್ಮೇಲೆ ಇವಾಗ ಟೈಮ್ ಎಷ್ಟು? ಇವಾಗ ಮತ್ತೆ ಹನ್ನೊಂದಕ್ಕೆ ಅಂದ್ರೆ ನಾವು ಹೋಗ್ತಾ ಇರೋದು ಇಷ್ಟು ಜನ ಇಷ್ಟು ಜನ ಆರ್ ಸಿ ಬಿ ಫ್ಯಾನ್ಸ್ ಇದೀವಿ ಸರ್. ಇಲ್ಲಿ ಎಷ್ಟು ಜನ ಬಂದಿದೀವಿ ನಾವು? ಹತ್ತು ನಿಮಿಷ ಲೇಟ್ ಬಂದು ನೀವು ಕಾಯ್ತೀರಾ ನಮ್ಗೆ? ಕಾಯ್ತೀರನ್ರಿ? ಏನ್ ಸರ್, ಕಾಯ್ತಾರೆ ಇವರೆಲ್ಲ? ನಾವು ಹತ್ತು ನಿಮಿಷ ಲೇಟ್ ಬಂದ್ರೆ ಏನ್ ಮಾವನ ಮನೆಗೆ ಹೋಗ್ತಾ ಇದೀವಾ?
ಕಾಯಲ್ಲ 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 ಅವರು.
I P L match ನೋಡಕ್ ಹೋಗ್ತಾ ಇರೋದು ನಾವು. ಏನು ಐನೂರು ನೂರು ಇನ್ನೂರು ರೂಪಾಯಿ ಸಾವಿರ ಎನ್ಸ್ಬಿಟ್ಟು ಬಂದಿಲ್ಲ. ಏನ್ B M T C bus ಅಲ್ಲ ಇವ್ರು ಚೇಂಜ್ ಮಾಡೋದಕ್ಕೆ. ಅಲ್ಲ ಸರ್, ಏನ್ B M T C bus ಅನ್ಕೊಂಡ್ಬಿಟ್ಟಿದೀರಾ? ಮತ್ತೇನ್ ಅನ್ಕೊಂಡಿದೀರಾ? ಸ್ಪೈಸ್ ಜೆಟ್ ಮತ್ತೆ ಈ ತರ ವರ್ಸ್ಟ್ ಸರ್ವಿಸ್ ಕೊಟ್ರೆ ಹೆಂಗೆ ಸರ್ ನೀವು?
ಸರ್, ಒಬ್ರೇ ಇಂಜಿನಿಯರ್ ಇರಲ್ಲ, ಒಬ್ರೇ ಇಂಜಿನಿಯರ್ ಇರಲ್ಲ, ಇನ್ನೊಬ್ರು ಇರ್ತಾರೆ.
ಅಲ್ಲ, ಈ ತರ ಸ್ಪೈಸ್ ಜೆಟ್ ಎಲ್ಲ ವರ್ಷಕ್ಕೆ ಸರ್ವಿಸ್ ಕೊಟ್ರೆ ಎಂಟು ನಲ್ವತ್ತು ಫ್ಲೈಟ್ ಇದ್ದಿದ್ದು ಹತ್ತು ಗಂಟೆ ಅಂದ್ರು, ಈಗ ಮತ್ತೆ ಹನ್ನೊಂದು ಗಂಟೆ ಅಂತ. ರಾತ್ರಿ ಹನ್ನೊಂದು ಗಂಟೆ ಬಿಟ್ಬಿಡತ್ತೆ. I P L match ಇಲ್ಲೇ ನೋಡ್ಕೊಂಡು ನಾವು ನಮ್ಮನ್ನ ಮಲ್ಬಿಟ್ಟು ಇಲ್ಲೇ ಎದ್ದೋಗ್ಬಿಡ್ತೀವಿ ಮನೆಗೆಲ್ಲ. ಏನ್ ಹೇಳೋರ್ ಕೇಳೋರ್ ಯಾರಿಲ್ಲ ಅಂದ್ರೆ ನಿಮ್ಗೆ ಇಲ್ಲಿ ಏರ್ಪೋರ್ಟ್ ಅಲ್ಲಿ?
ಏ ರೀಫಂಡ್ ಯಾವ ಹೇಳ್ತಾರ್ರಿ ಅಷ್ಟೇ. ಆಮೇಲೆ ಯಾವ ರೀಫಂಡ್
ರೀಫಂಡ್ ಗೀಫಂಡ್ ಅಂತ ಮಾತಾಡಿಸಿರಲ್ಲ
ಏನು ಇಲ್ಲ, ಫ್ಲೈಟ್ ಬೇಕೇ ಬೇಕು.
ಬೇ ಬೇಕೇ ಬೇಕು.
ರೀಫಂಡ್ ಅಂತ ಯಾರು ಹೇಳ್ತಾರೆ?
ನೋಡಿ. ಅಲ್ಲ, ಎಂಟು ನಲ್ವತ್ತರಿಂದ ಹತ್ತುವರೆಗೆ ಆಗ್ಬಿಟ್ಟು ಮತ್ತೆ
ಒನ್ ಅವರ್ ಆಯ್ತು ಸರ್ ಇದು.
ಬೇರೆ ಏನ್ ಬೇರೆ ತಗೊಳ್ಳಿ, ಇಂಡಿ ಇಂಡಿಗೋದವ್ರು ತಗೊಳ್ಳಿ, ಕೇಳ್ತೇನೆ ಖಾಲಿ ಇದಾವೆ ಇಂಡಿಗೋದವ್ರು. ಮತ್ತೇನ್ ಮತ್ತೆ ಎಂಟು ನಲವತ್ತರಿಂದ ಹತ್ತು ಹೊತ್ತಾಯ್ತು, ಮತ್ತೆ ಇವಾಗ ಯಾಕೆ ಟೈಮಿಂಗ್ ಚೇಂಜ್ ಮಾಡ್ಬಿಡಿ? ನಿಮ್ಗಿಂತ ನಿಮ್ ಸ್ಪೈಸ್ ಜೆಟ್ಗಿಂತ ನನ್ನ ಮಗನ್ B M T C bus ಎಷ್ಟೋ ಉತ್ತಮ ನಮ್ಮವು. ಒಂದಿಲ್ಲ ಇನ್ನೊಂದು ಬಸ್ ಬರ್ತವೆ B M T C. SpiceJet B M T C ಬಸ್ಗಿಂತ ವರ್ಷ ಬಿಟ್ಟಿದೆ ಇವ್ರದ್ದು. ಆರ್ ಸಿ ಬಿ ಮ್ಯಾಚ್ ಅಂತ ಗೊತ್ತಿದ್ರು ಇಷ್ಟೊಂದು ನಾಟಕ ಮಾಡ್ತಿದ್ರಲ್ಲ ನೀವು.
ಸರ್, ಅಲ್ಲ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇರೋದಕ್ಕೆ ತಾನೇ ಇಷ್ಟ್ ಜನ ನಿಂತ್ಕೊಂಡಿದ್ದಾರೆ ಇಲ್ಲಿ.
ಅಲ್ಲ, ನಾವಿಲ್ಲಿ ಇವ್ರಿಗೆ ಹತ್ತು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದಿರೋದು.
ಕಾಯ್ಕೊಂಡು ಕೂತಿದೀವಿ ಬೆಳಗ್ಗೆ ಸರ್. ಮೂರ್ ಗಂಟೆ ಬಂದಿರೋದು, ಮೂರ್ ಗಂಟೆಗೆ ಬಂದಿರೋದು ಚೆಕಿಂಗ್ ಮಾಡ್ಕೊಂಡು ಒಳಗಡೆಗೆ.
ನಾವೇನಾದ್ರು ಹತ್ತು ನಿಮಿಷ ಬಂದ್ ಲೇಟ್ ಬಂದ್ರೆ ಬಿಡ್ತಾರ? ಬಿಟ್ಟು ಹೋಯ್ತಾ ಇರ್ತಾರೆ ಅವರು.
ಏನು ಮಾಡಿಲ್ಲ, ಇಲ್ಲಿ ಬಂದು ಕೂತವ್ ನಾವು.
ಅರೇಂಜ್ ಮಾಡಿಲ್ಲ ನೋಡ್ಕೊಳ್ಳಿ, ಅರ್ಧ ಗಂಟೆ ಇಲ್ಲಿ ಯಾಕೆ ಎಲ್ಲ ಆರ್ ಸಿ ಬಿ ಫ್ಯಾನ್ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತೀವಿ ಇಲ್ಲಿ.
ಏನಾರ ಅಲ್ಲಿ
ಆಗ್ಲಿ ಕರೀರಿ, ನಿಮ್ ಯಾರು ಏನ್ ಆಫೀಸರ್ ಇದಾರೆ ಅವ್ರನ್ನು ಏನಂತ ಮಾಡಿದ್ರಿ ನಾವು?
ಏ ಇಲ್ಲಪ್ಪ, ಅದೆಲ್ಲ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಹೇಳ್ಬಿಡ್ತೀನಿ.
ಹಾ,
ಹೋಗ್ಬೇಕು ಸರ್.
ಅದೇ ಹೇಳ್ತೀನಿ.
ಅಲ್ಲ, ಏನು ಇವ್ರಿಗೇನು ಮಾನ ಮರ್ಯಾದೆ ಆಟ ಆಡ್ತಾ ಇದಾರೆ ಇವ್ರು. ಏನ್ ನೀವು ಫ್ಲೈಟ್ ಲೇಟ್ ಅಂತ ಏನಾದ್ರು R C B match late ಮಾಡ್ತಾರೇನ್ರಿ? ಅರ್ಧ ಗಂಟೆ ಆರ್ ಸಿ ಬಿ ಅವಾಗ ಲೇಟಾಗಿ ಮ್ಯಾಚ್ ಸ್ಟಾರ್ಟ್ ಮಾಡಕ್ಕೆ ಹೇಳಿ ಗುಜರಾತ್ ಫೋನ್ ಮಾಡ್ಬಿಟ್ಟಾರೆ. ಮಾನ ಮರ್ಯಾದಿಲ್ಲ ನಿಮ್ಗೆಲ್ಲ. ಅಲ್ಲ, ಟ್ರೈ ರೇಟ್ ನೋಡಲ್ಲ, ಇಪ್ಪತ್ತಾರು ಸಾವಿರ ಇಪ್ಪತ್ತೆಂಟು ಸಾವಿರ ತೋರ್ಸೋದು. ಹಾ, ಕಳಿಸ್ತೀನಿ ಇನ್ನೊಂದು ಆಲ್ಟರ್ನೇಟಿವ್ ಫ್ಲೈಟ್ ತಗೊಳ್ಳಿ. ಇಂಡಿಯಾದ ಬೇಕಾದಷ್ಟು ಜಾಗ ಇರ್ತವೆ. ಬೆಟ್ನೆಲ್ಲ ಹೊಡೆಯೋದು, ರೀಫಂಡ್ ಕ್ಯಾನ್ಸಲ್ ಅಂತ ಮಾತಾಡ್ರೆ ಬೂಟ್ ಬೂಟಲ್ಲಿ ಹೊಡೆದ್ಬಿಟ್ಟೆ ಹೋಗೋದು ನಿಮ್ಗೆಲ್ಲ ಇವತ್ತು.